ಸರ್ ನಮಸ್ತೆ.
ಹೇಳಿ ಸರ್. ಸರ್ ನಮಸ್ತೆ ಸರ್.
ಹಾಂ ಸರ್. ಸರ್ ಇವತ್ತು ಏನು ತೋರಿಸ್ತಾ ಇದ್ದೀರಾ? ಟಿಕ್ಕಿ ಪುರಿ ತೋರಿಸ್ತೀವಿ ಅಂದರೆ ಅದು ಕೂಡ ಡಿಫ್ರೆಂಟ್ ಆಗಿರುವಂಥದ್ದು ಅಂತ ಹೇಳಿದ್ರೆ.
ಹೌದು ಸರ್, ನಿಮ್ಗೆ ಎಲ್ಲ ಕಡೆನೂ ಮಾಮೂಲಿ ಟಿಕ್ಕಿ ಪುರಿ ತಿಂತಾ ಇರ್ತೀರ.
ಸೊ ಹೌದು,
ದಹಿ ಟಿಕ್ಕಿ ಪುರಿನೂ ಎಲ್ಲ ಕಡೆ ಸಿಗ್ತವೆ, ಬಟ್ ನಮ್ಮಲ್ಲಿ ಏನಾದ್ರೆ ಸ್ವಲ್ಪ ಡಿಫ್ರೆಂಟು.
ಹೌದಾ? ಹಾಂ
ಅಂದರೆ ಸ್ವಲ್ಪ ಡಿಫ್ರೆಂಟಾಗಿ ಈಗ ಹೆಂಗಿರೋ ಸಮ್ಮರು ಬೇಸಿಗೆ ಅಲ್ವಾ, ಮಾಮೂಲಿ ಟಿಕ್ಕಿ ಪುರಿಗಿಂತ ಅದಕ್ಕೆ ಮೊಸರಾಕಿ ತಿಂದರೆ ಇನ್ನೂ ಸ್ವಲ್ಪ ಚೆನ್ನಾಗಿರ್ತದೆ ಮತ್ತು ತಂಪಾಗಿರ್ತದೆ.
ಹೌದು.
ಒಂದ್ಸಲ ಟ್ರೈ ಮಾಡಿ ಹಾಕ್ಕೊಡ್ತೀನಿ ನೋಡಿ.
ಹಾಂ ಖಂಡಿತ ಸರ್. ಹಾಂ ಸರ್, ಹಾಂ ಸರ್.
ಸರ್ ಮಾಮೂಲಿ ಟಿಕ್ಕಿ ಪುರಿ ಬಂದ್ಬಿಟ್ಟು ಅದು ಪಕ್ಕ ಸ್ಮೂತ್ ಇರ್ತದೆ, ಇದು ಸ್ವಲ್ಪ ತಳ ಗಟ್ಟಿ ಇರ್ತದೆ.
ಓಕೆ.
ಯಾಕಂದರೆ ಮೊಸರು ಹಾಕ್ತೀವಲ್ಲ, ಮೊಸರು ಹಾಕಿದ್ರಿಂದ ಅದು ತಡ್ಕೊಳ್ಬೇಕಲ್ಲ, ಅವಾಗ ಕ್ರಿಸ್ಪಿನೆಸ್ ಇರಬೇಕು.
ಹಾಂ ಹಾಂ ಓಕೆ
ಇದು ಸ್ವಲ್ಪ ಕ್ರಿಸ್ಪಿಯಾಗಿರುತ್ತೆ.
ಓಕೆ.
ಇದು ಟೇಸ್ಟ್ ಮಾಡಿ, ಯಾಕಂದ್ರೆ ಮಾಮೂಲಿ ಆದ್ರ ಟಿಕ್ಕಿ ಪುರಿನೇ ಬೇರೆ, ಇದು ದಹಿ ಟಿಕ್ಕಿ ಪುರಿಗೆ ಈ ಪುರಿನೇ ಬೇರೆ.
ಹಾಂ ಹಾಂ ಓಕೆ. ಅಂದರೆ ಈ ಪುರಿ ಮತ್ತು ಈ ಕ್ಯಾರೆಟು ಮತ್ತು ಈರುಳ್ಳಿ ಅಲ್ಲ, ಕ್ಯಾರೆಟ್
ಕ್ಯಾರೆಟು, ಸ್ವೀಟು, ಖಾರ ಇದರಲ್ಲಿ ಸರ್ ಈರುಳ್ಳಿ, ಕ್ಯಾರೆಟು, ಮಾವಿನಕಾಯಿ ಅಷ್ಟು ಮಿಕ್ಸ್ ಆಗಿದೆ ಇದರಲ್ಲಿ ನೋಡಿ.
ಓಕೆ ಅಷ್ಟು ಇರುವಂಥದ್ದು.
ಇದೆಲ್ಲ ಮಾವಿನಕಾಯಿ.
ಹಾಂ ಹಾಂ ಹಾಂ
ಯಾಕಂದರೆ ಈ ಮಾವಿನಕಾಯಿ ಸೀಸನ್ ಇದೆ, ಸೀಸನ್ ಇರಲಿ ಅನ್ಸೀಸನ್ ಇರಲಿ ನಾವು ಮಾವಿನಕಾಯಿ ಯೂಸ್ ಮಾಡೇ ಮಾಡ್ತೀವಿ.
ಹ್ಞೂ ಹ್ಞೂ ಮತ್ತು ಖಾರ.
ಖಾರ ನೋಡಿ ಸರ್, ಇದರಲ್ಲಿ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಪುದೀನ, ಕೊತ್ತಂಬರಿ, ಖಾರ ಹಾಕಿದ ನೆಕ್ಸ್ಟ್ ಇವಾಗ ನೋಡಿ ಜೀರಿಗೆ ಮೆಣಸು ಪೌಡ್ರು ಸ್ವಲ್ಪ, ಮತ್ತು ಸಾಲ್ಟು, ಉಪ್ಪು, ಮತ್ತು ಸಾಂಬಾರು ಪೌಡ್ರು.
ಓಕೆ, ಖಾರ ಅಂದರೆ ಏನಿರುತ್ತೆ ಸರ್ ಅದರಲ್ಲಿ? ಓಕೆ, ಉಪ್ಪು. ಓಕೆ, ಸಾಂಬಾರು, ಇದಕ್ಕೂ ಸಾಂಬಾರು ಪೌಡ್ರು ಬೇಕಾ ಪ್ರತಿಯೊಂದಕ್ಕೂ?
ಸರ್ ಬೇಕಂದ್ರೆ ನಾವು ಎಲ್ಲದಕ್ಕೂ ಯೂಸ್ ಮಾಡ್ತಾ ಇರ್ತೀವಿ ಸರ್, ಯಾಕಂದರೆ ಇದು ನಾವೇ ತಯಾರು ಮಾಡೋದು ಇದಕ್ಕೆ ಅಂತಲೇ.
ಹಾಂ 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 ಸಾಂಬಾರು ಪೌಡ್ರು ನೀವೇ ಮಾಡ್ಕೊಳ್ಳೋಂಥದ್ದಾ?
ಹೌದು ಸರ್, ಅದು ಚಾಟ್ಸ್ಗೆ ನಮಗೆ ಇದಕ್ಕೆ ನಾವು ಮಾಡ್ಕೊಳ್ಳೋದು ಆಯಿತಾ.
ಏ ಸೂಪರ್. ಓಕೆ.
ಅದಕ್ಕೆ ಮತ್ತೆ ಖಾರ ಮೀಡಿಯಮ್ ಅಂದವರಿಗೆ ಅದಕ್ಕೆ ತಕ್ಕಂಥ ಮೀಡಿಯಮು, ಮತ್ತು ಸ್ವೀಟ್ ಜಾಸ್ತಿ ಕೇಳಿದ್ರೆ ಜಾಸ್ತಿ ಹಾಕಿ
ಹಾಂ ಹಾಂ ಈ ಸ್ವೀಟು ಹಾಕ್ತೀರಾ?
ಸ್ವೀಟ್ ಹಾಕ್ತೀವಿ ಸರ್, ಆಯಿತಾ.
ಹಾಂ ಓಕೆ ಓಕೆ.
ಈ ಸ್ವೀಟು ಖಾರ ಇದೆಲ್ಲ ಹಾಕಿರೋ ಅದ್ರ ಮೇಲೆ ಮೊಸರು,
ಲೈಟಾಗಿ ಒಂದು ಸ್ವಲ್ಪ ಮೊಸರು.
ಮೊಸರು ಅಂದ್ರೆ ಸ್ವಲ್ಪ ಜಾಸ್ತಿನೇ ಇರಲಿ, ಜಾಸ್ತಿ ಇದ್ದಷ್ಟು ಹಿಂಗೆ ಆಯಿತಾ.
ಓಕೆ.
ಮೊಸರು ಹಾಕಿದ್ಮೇಲೆ ನೆಕ್ಸ್ಟ್ ಇದ್ರ ಮೇಲೆ ತಿರ್ಗಾ ಸ್ವಲ್ಪ ಲೈಟಾಗಿ ಖಾರ ಮತ್ತು ಸ್ವೀಟು, ಯಾಕಂದ್ರೆ ಮೊಸರು ಹಾಕಿರ್ತೀವಲ್ಲ ಅದು ಫ್ಲೇವರು ಇನ್ನೂ ಸ್ವಲ್ಪ ಸಿಗಬೇಕಲ್ಲ, ಇಲ್ಲಾಂದ್ರೆ ಬರೀ ಮೊಸರು ಸಿಕ್ದಂಗಿರುತ್ತೆ.
ಹ್ಞೂ ಹ್ಞೂ ಮತ್ತೆ ಖಾರ ಇನ್ನೊಂದು ರೌಂಡು. ಹಾಂ ಹಾಂ
ತಿರ್ಗಾ ಅದ್ರ ಮೇಲೆ ಸ್ವಲ್ಪ ಜೀರಿಗೆ ಮೆಣಸು ಪೌಡ್ರು ಮತ್ತು ಸಾಂಬಾರು ಪೌಡ್ರು, ತಿರ್ಗಿ ಇದ್ರ ಮೇಲೆ ಸ್ವಲ್ಪ ಸೇವು
ಓಕೆ. ಹ್ಞೂ ಹ್ಞೂ ಓ ಓಕೆ.
ಆಯಿತಾ. ನೆಕ್ಸ್ಟು ಸ್ವಲ್ಪ ಕಡಲೆಕಾಯಿ ಬೀಜ, ಮತ್ತು ಇದಕ್ಕೆ ಸಣ್ಣದಾದಂತಹ ಖಾರ ಬೂಂದಿ.
ಖಾರ ಬೂಂದಿ ಇದ್ರ ಮೇಲೆ.
ಆ ಮೊಸರಿಗೆ ಕಾಂಬಿನೇಷನ್ನು ಖಾರ ಬೂಂದಿ ಸರ್.
ಓಕೆ
ಆ ಖಾರ ಬೂಂದಿ ಹಾಕಿದಾಗಲೇ ಒಂಥರ ಆ ಕ್ರಿಸ್ಪಿನೆಸ್ಗೂ ಮತ್ತು ಆ ಮೊಸರು ಕಾಂಬಿನೇಷನ್ನೇ ಬೇರೆ.
ಓಕೆ.
ಮತ್ತು ಸ್ವಲ್ಪ ಕೊತ್ತಂಬರಿ.
ಕೊತ್ತಂಬರಿ.
ಇದನ್ನು ಇವಾಗ ನೀವು ಟೇಸ್ಟ್ ಮಾಡಿ ಸರ್. ಈಗ ದಹಿ ಟಿಕ್ಕಿ ಪುರಿ ರೆಡಿ ಇದೆ.